ನಮಸ್ಕಾರ ಸ್ನೇಹಿತರೆ, Vamshika mane YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ತುಂಬ ರುಚಿ ಇರುವಂಥ ದಾಲ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ತೊಗರಿಬೇಳೆ ಯೂಸ್ ಮಾಡಿ. ಇದಂತೂ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ರುಚಿಯಾಗೂ ಇರುತ್ತೆ. ಈ ಥರ ಮಾಡ್ಕೋಬೇಕು ನಾವು ರುಚಿಯಾಗಿರುವಂಥ ಅಡುಗೆನ. ಮಾಡೋದಕ್ಕೆ 3/4 ಕಪ್ಪಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಇಲ್ಲಿ ಹೆಸರುಬೇಳೆ ಕೂಡ ಹಾಕೋಬೋದು, ಇಲ್ಲ ತೊಗರಿಬೇಳೆ ಹೆಸರುಬೇಳೆ ಸಮ ಪ್ರಮಾಣ ಹಾಕೋಬೋದು. ನಾನು ತೊಗರಿಬೇಳೆನ 3 ಟೈಮ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಬೇಯೋದಕ್ಕೆ ಒಂದು 2 ಕಪ್ ನೀರು ಹಾಕ್ತೀನಿ. ನಾನು ತೊಗರಿಬೇಳೆ ತಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಬೇಳೆ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಒಂದು 6 ಹಸಿಮೆಣ್ಸಿನ್ಕಾಯಿ, ಒಂದು ಚಿಟಿಕೆ ಅರಿಶಿನ, ಒಂದು ಟೊಮೊಟೊ, ಸ್ವಲ್ಪ ಎಣ್ಣೆ. ಎಣ್ಣೆ ಬಂದು ಬೇಳೆ ತುಂಬ ಚೆನ್ನಾಗಿ ನುಣ್ಣಗೆ ಬೇಯುತ್ತೆ. ಹಾಗಾಗಿ ದಾಲ್ ಮಾಡೋದ್ರಿಂದ ಬೇಳೆ ನುಣ್ಣಗೆ ಬೇಯಬೇಕು. 3 ವಿಸಲ್ ಬಂದರೆ ಸಾಕಿದ್ದು, 3 ವಿಸಲ್ಗೆ ಬೇಯುತ್ತೆ. ನೋಡಿ, 3 ವಿಸಲ್ ಬಂದೈತೆ. ಕುಕ್ಕರ್ ಕೂಡ ತಣ್ಣಗಾಗೈತೆ. ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿ ಬೆಂದಿದ್ರೆ ಸಾಕು ದಾಲ್ ಮಾಡೋದಕ್ಕೆ. ಹಸಿಮೆಣ್ಸಿನ್ಕಾಯಿ, ಬೇಳೆ, ಟೊಮೊಟೊ ಎಲ್ಲ ನೋಡಿ ಯಾವ ರೀತಿ ಬೆಂದೈತೆ. ಈ ರೀತಿ ಬೇಯಬೇಕು. ಇದನ್ನು ಮಸ್ಕೊತೀನಿ. ಮಸಿಯೋದಕ್ಕೆ ಒಂದು ಸೋಟ್ ತಗೊಂಡೆ, ಆದರೆ ಹಸಿಮೆಣ್ಸಿನ್ಕಾಯಿ ನುಣ್ಣಗೆ ಆಗ್ತಾಯಿಲ್ಲ ಮಸಿಯೋದಕ್ಕೆ. ಇಲ್ಲ ಮಸಿಯೋ ಕೋಲಲ್ಲಿ ತಗೊಳ್ಳಿ, ಇಲ್ಲಾಂದರೆ ಈ ಥರ ನಾವು ನೀರು ಕುಡಿತೀವಲ್ವ ಆ ಥರ ಲೋಟ ಇದ್ದರೆ ಉದ್ದ ಲೋಟ ತಗೊಂಡು ಈ ಥರ ಮಸ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಎಲ್ಲ ಕ್ಲೀನಾಗಿ ಮಸ್ಕೋಬೇಕು, ಆವಾಗೇ ಖಾರ ಸ್ವಲ್ಪ ದಾಲ್ಗೆ ಬರೋದು. ನೋಡಿ, ಈ ಥರ ಮಸ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. 1-2 ಸ್ಪೂನ್ ಎಣ್ಣೆ ಸಾಕು. ಒಂದು ಅರ್ಧ ಸ್ಪೂನ್ ತುಪ್ಪ. ತುಪ್ಪ ಇಷ್ಟ ಇಲ್ಲ ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೋಬೋದು. ಎಣ್ಣೆ ಮತ್ತು ತುಪ್ಪ ಬಿಸಿ ಆದಮೇಲೆ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು 3ರಿಂದ 4 ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲಿ ಹಿಂಗು ಕೂಡ ಹಾಕೋಬೋದು. ಒಂದು ಈರುಳ್ಳಿ ಉದ್ದ ಉದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ ನಾನು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗೈತೆ, ಈ ರೀತಿ ಮಾಡ್ಕೋಬೇಕು. ಕಟ್ ಮಾಡಿರೋಂಥ ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ನಾನು ಬೇಯಿಸೋದಕ್ಕೂ ಒಂದು ಟೊಮೊಟೊ ಹಾಕ್ಕೊಂಡಿದ್ದೆ. ನಿಮಗೆ ಅಲ್ಲಿ ಬೇಯೋದಕ್ಕೆ ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ಇಲ್ಲೇ ಹಾಕೋಬೋದು 2 ಟೊಮೊಟೊನ. ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರು ಹಾಕ್ಕೊಂಡು ಇದೊಂದು ಅರ್ಧ ನಿಮಿಷ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ಸಾಫ್ಟ್ ಆಗೋ ಥರ. ನೋಡಿ, ಈ ಥರ ಆಗೈತೆ. ಇಷ್ಟು ಸಾಫ್ಟ್ ಆದರೆ ಸಾಕು ಟೊಮೊಟೊ. ಮೆಂತ್ಯ ಸೊಪ್ಪು ನಾನು ಒಂದು ಕಟ್ ತಗೊಂಡು ತೊಳೆದು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಇದು ತುಂಬ ಸಾಫ್ಟ್ ಆಗಿಬಿಡುತ್ತೆ. ಇದಂತೂ ತುಂಬ ರುಚಿಯಾಗಿರುತ್ತೆ. ನಾವು ಈ ರೀತಿ ಮನೇಲೇ ಮಾಡ್ಕೋಬೋದು. ಇದು ಅನ್ನ, ಮುದ್ದೆ, ಚಪಾತಿ, ದೋಸೆ, ಪೂರಿ, ರೋಟಿ ಎಲ್ಲದಕ್ಕೂ ಆಗುತ್ತೆ. ಒಂದು ಲಿಡ್ ಕ್ಲೋಸ್ ಮಾಡಿ ನಾನು ಬೇಯಿಸ್ಕೊಂಡಿದ್ದೆ. ನೋಡಿ, ಈ ಥರ ಬೆಂದೈತೆ ಸಾಫ್ಟಾಗಿ. ಇಷ್ಟು ಬೆಂದರೆ ಸಾಕು ಮೆಂತ್ಯ ಸೊಪ್ಪು ಎಲ್ಲ.
ಇವಾಗ ಬೇಳೆ ಹಾಕ್ಕೊತಾ ಇದ್ದೀನಿ. ನಾನು ಬೇಯಿಸ್ಕೊಂಡಿದ್ನಲ್ಲ ಆ ಬೇಳೆನ ಸ್ವಲ್ಪ ಗಟ್ಟಿ ಐತೆ, ಸ್ವಲ್ಪ ನೀರು ಸೇರಿಸ್ಕೊಂಡು ಅದೇ ಕುಕ್ಕರಿಗೆ ನೀರು ಸೇರಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡ್ಕೊತೀನಿ. ಇವಾಗ ಸ್ವಲ್ಪ ನಿಮಗೆ ಎಷ್ಟು ಹದ ಬೇಕೋ ಅದು ನೋಡಿ ನೀರು ಹಾಕೋಬೋದು. ನನಗೆ ಸ್ವಲ್ಪ ಗಟ್ಟಿ ಐತೆ, ಅದಕ್ಕೆ ಇನ್ನು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ನಾನು ಮಾಡ್ತಾ ಇರೋದಿಲ್ಲ ಅನ್ನಕ್ಕೆ, ಪೂರಿ ಚಪಾತಿಗೆ ರೋಟಿಗಾದ್ರೆ ಸಾಕು ಇಷ್ಟು ಗಟ್ಟಿ ಇದ್ದರೆ. ನಾನು ಅನ್ನಕ್ಕಾದ್ರಿಂದ ಇನ್ನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇದೇ ಥರ ಈಸಿ ರೆಸಿಪಿಗಾಗಿ Vamshika mane ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಸಾಕು, ಇಷ್ಟು ಗಟ್ಟಿಯಾಗಿದ್ದರೆ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊತೀನಿ. ಸೊಪ್ಪೆಲ್ಲ ಕ್ಲೀನಾಗಿ ಸ್ವಲ್ಪ ಬೇಯಬೇಕು, ಇಲ್ಲ ಕಸ ಹೊಡೆಯುತ್ತೆ ಸ್ವಲ್ಪ ಬೆಂದಿಲ್ಲ ಅಂದರೆ ಸೊಪ್ಪು. ನೋಡಿ, ಈ ಥರ ಬೆಂದರೆ ಸಾಕಾಗುತ್ತೆ. ಇವಾಗ ದಾಲ್ ರೆಡಿ ಆಗೈತೆ. ಈ ಥರ ಆದರೆ ಸಾಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.